ಹಲೋ ನಮಸ್ಕಾರ, ನಾನು ನಿಮ್ಮ Amrutha and welcome back to my YouTube channel. Okay, ಇವತ್ತಿನ ವಿಡಿಯೋ ಏನು ಅಂತಂದರೆ a day in my life ಅಂತ. ಏನಿಲ್ಲ, ನಮ್ಮ ಅಕ್ಕ ಹೇಳಿದ್ಲು ನಮ್ಮ ಹಳೆ ಕಂಪ್ನಿ ಹತ್ರ ಸ್ವಲ್ಪ ಹೋಗಿ ಬರೋಣ ಅಂತ, ಅದಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಾನು ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನಾವು ಫಾರ್ ಅ ಚೇಂಜ್ ಅಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ ಮೆಜೆಸ್ಟಿಕ್ಕಿಗೆ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ ನಮ್ಮ ಮನೆಯಿಂದ. ನೆಕ್ಸ್ಟ್ ನಾವು ಮೆಜೆಸ್ಟಿಕ್ ರೀಚ್ ಆದ್ವಿ. ಅಲ್ಲಿಂದ ನಮ್ಮಮ್ಮಗೆ ಯಾವಾಗ ನೆನಪಾಯಿತು, ನಮ್ಮಮ್ಮ ಕ್ರೆಡಿಟ್ ಕಾರ್ಡ್ ತರೋದು ಮರ್ತೋಗಿದ್ರು ಅಂತ. ಹಾಗಾಗಿ ನಾವು ಮತ್ತೆ ವಾಪಸ್ ನಾನು ಒಬ್ಬಳು ಮಾತ್ರ ಕಾರ್ಡ್ಗೋಸ್ಕರ ಮನೆಗೆ ಬಂದೆ. ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಕಂಪನಿ ಹತ್ರ ಹೋದರು. ಅವಳ್ದಿದ್ದಿದ್ದು ಬನ್ನೇರುಘಟ್ಟ ರೋಡಲ್ಲಿ. ಹಾಗಾಗಿ ಅವ್ರು ಹಂಗೆ ಆ ಕಡೆ ಹೋದರು. ನಾನು ಹಿಂಗೆ ನಮ್ಮ ಮನೆ ಹತ್ರ ದಾಸರಳ್ಳಿಗೆ ಬಂದು ಹೋಗೋಷ್ಟಕ್ಕೂ ಅದೇ ಟೈಮ್ ಆಗುತ್ತೆ ಅಂತ ನಾನು ಮನೆಗೆ ಬರ್ತಾಯಿದ್ದೆ ಬಸ್ಸಲ್ಲಿ. ಬರ್ತಾ on the way Malleshwaram street shopping ಏನಿದೆ ಏನಿಲ್ಲ. ನಾನು ತುಂಬ ದಿವಸ ಆಗಿತ್ತು ಸಿಟಿ ಸೈಡ್ ಹೋಗಿ, ಹಾಗಾಗಿ ನಾನು ವಿಂಡೋ ಸೀಟ್ ಸಿಕ್ಕಿದ್ರಿಂದ ಫುಲ್ಲು ಮಲ್ಲೇಶ್ವರಂ ನೋಡಿಕೊಂಡು ಬಟ್ಟೆ, ಶಾಪಿಂಗ್ ಐಟಮ್ಸು, ಚಪ್ಪಲಿ ಇರುತ್ತಲ್ಲ ಹುಡುಗಿರಿಗೆ, ತೊಗೊಂಡಿಲ್ಲ ಅಂದರೂ ನೋಡಿದ್ರೆ ತುಂಬ ಖುಷಿ ಸಿಗುತ್ತೆ. ಹಾಗಾಗಿ ನೋಡ್ಕೊಂಡು ಬಂದೆ. ಆ್ಯಸ್ ಆಲ್ವೇಸ್ ಬ್ಯಾಂಗ್ಳೂರ್ ಟ್ರಾಫಿಕ್ ಹಾಗೇ ಇತ್ತು. ಆಮೇಲೆ ಫ್ಲವರ್ ಮಾರ್ಕೆಟ್ ನೋಡಿಕೊಂಡು ಯಶವಂತಪುರ ದಾಟ್ಕೊಂಡು, ನನಗೆ ತುಂಬ ದಿನ ಆದಮೇಲೆ ಈಚೆ ಹೋಗಿದ್ರಿಂದ ಯಾಕೋ ಗೊತ್ತಿಲ್ಲದಲೇ ಕಣ್ಣಲ್ಲಿ ನೀರು ಬರ್ತಾನೆ ಇತ್ತು. ಯಾವುದೇ ರೀತಿ ಬೇಜಾರಿಲ್ಲ, ಅದು ನಾರ್ಮಲಾಗಿ ಬರ್ತಿತ್ತು. ನನ್ನ ವಾಯ್ಸ್ ಸ್ವಲ್ಪ ಕೆಟ್ಟೋಗ್ಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಓಕೆ, ನಾನು ವಾಪಸ್ ಮನೆಗೆ ಬಂದಿದ್ದೀನಿ. ನಮ್ಮಮ್ಮ ಕಾರ್ಡಲ್ಲಿ ಇಟ್ಟಿದ್ದಾರೆ ನೋಡೋಣ, ಕಾರ್ಡ್ ಕತೆ ಏನಾಗಿದೆ ಅಂತ ನೋಡೋಣ. ಆಮೇಲೆ ಸ್ವಲ್ಪ ತಿಂಡಿ ತಿನ್ನೋಣ. ತಿಂದ ಮೇಲೆ ಏನಾಗುತ್ತೆ ಅದನ್ನು ನಮ್ಮ ಫೋನ್ ಮಾಡೋವರೆಗೂ ನಾನು ವೆಯ್ಟ್ ಮಾಡಬೇಕಾಗಿದೆ. ಈಗಿನ್ನೂ ಟೈಮ್ 2:30. 3 ಗಂಟೆಗೆ ಅಲ್ಲಿ ಯಾರೋ ಒಬ್ರು ಬರ್ತಾರಂತೆ, ಅವ್ರ ಕೈ ಸೈನ್ ಮಾಡಿಸ್ಕೊಬೇಕು. ಅವಳಿರೋದು JP Nagar ಹತ್ರ, ಅಷ್ಟು ದೂರ. ಅವಳು ಮತ್ತೆ ಮೆಜೆಸ್ಟಿಕ್ಕಿಗೆ ಬರಬೇಕು. ನಾನು ಇಲ್ಲಿಂದ ಮೆಜೆಸ್ಟಿಕ್ಕಿಗೆ ಒಂದು 35 ಮಿನಿಟ್ಸಲ್ಲಿ ಹೋಗ್ಬಿಡ್ಬೋದು. ಬಸ್ ಆದರೆ ಮೆಟ್ರೋ ಆದರೆ ಸೇಮ್ ಸೇಮ್ ಸಿಮಿಲರ್. ಒಟ್ಟಿನಲ್ಲಿ ಒಂದು ಹಾಫ್ ಅನ್ ಅವರಲ್ಲಿ ಹೋಗ್ಬೋದು. ಅದಕ್ಕೆ ಅವ್ರು ನಂಗೆ ಫೋನ್ ಮಾಡಲಿ ಅಂತ ಕಾಯ್ತಾ ಇದ್ದೀನಿ. ಅವ್ರು ಫೋನ್ ಮಾಡಿದ್ರೆ ವಾಪಸ್ ಹೋಗ್ತೀನಿ. ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಮೆಜೆಸ್ಟಿಕ್ಕಲ್ಲಿ. ಅಕಸ್ಮಾತ್ ಅವ್ರು ಏನಾರ ಬೇಡ ಬರಬೇಡ ಏಂತಿಗೆ ಬರ್ತೀಯ ಅಂದರೆ ಆರಾಮ್ಸೆ ಮನೇಲಿ ಇರ್ತೀನಿ. ವ್ಲಾಗ್ ಬೇರೆದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ let me C ಎರಡರಲ್ಲಿ ಏನು ಮಾಡ್ತೀನಿ ಅಂತ ನೋಡೋಣ.
ಓಕೆ, ನಾನು ಅವತ್ತು ಹೋಗಿಲ್ಲ. ಇದು ಸಂಡೇ ವ್ಲಾಗ್, ಇದು ಬೇರೆ ವ್ಲಾಗ್. ಇದು ರಾಮನಗರಕ್ಕೆ ಹೋಗೋ ವ್ಲಾಗು. ನೈಸ್ ರೋಡ್ ಹತ್ತಿದ್ವಿ. ಅದು ಫ್ರೆಂಡ್ ಅವ್ರ ತಂಗಿ ಮದುವೆ ಇದ್ದಿದ್ದರಿಂದ ನಾವು ಹೊರಡ್ತಾ ಇದ್ದೀವಿ. ಆ ವ್ಲಾಗಲ್ಲಿ ಎಂಡ್ ಮಾಡಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ರಾಮನಗರ ಆಂಜನೇಯ ನಮಸ್ಕಾರ ಮಾಡಿ ಜೈ ಆಂಜನೇಯ ಅಂತಂದು ಮುಂದೆ ಹೋಗೋಣ. ಅವರು ಮದುವೆನ ರೆಸಾರ್ಟಲ್ಲಿ ಇಟ್ಕೊಂಡಿದ್ರು. ಓಕೆ, ಇದು ನಮ್ಮ ಮುಸ್ಲಿಮ್ಸ್ ಫ್ರೆಂಡ್ ಅವ್ರ ತಂಗಿ ಮದುವೆ, ಹಾಗಾಗಿ ಅವರು ರೆಸಾರ್ಟೇ ಮಾಡಿದರು. ಅಲ್ಲಿಗೆ ಹೋದ್ವಿ. ಮದುವೆ ಮುಗ್ದೋಗಿತ್ತು. ಇದು ಅವ್ರದ್ದು ಬೇಗೂಟನೇ, ಸೇಮ್ ಸೇಮ್ ನಮ್ಮ ಥರನೇ. ಅಲ್ಲಿ ಹೋದ್ವಿ. ಅಲ್ಲಿ ಚಾಟ್ಸ್ ಐಟಮ್ ಜಾಸ್ತಿ ಇತ್ತು. ಅಲ್ಲಿ ಹುಡುಗ ಹುಡುಗಿನೂ ಬಂದೇ ಇರಲಿಲ್ಲ. ಹಾಗಾಗಿ ನಾವು ರೆಸಾರ್ಟೆಲ್ಲ ರೌಂಡ್ ಹೋದ್ವಿ. ಏನಿದೆ ಏನಿಲ್ಲ, ಟೈಮ್ ಪಾಸ್ ಮಾಡಬೇಕಲ್ಲ, ಹಾಗೆ ಓಡಾಡಿಕೊಂಡು ಸ್ವಲ್ಪ ಫೋಟೋಸ್ ವೀಡಿಯೋಸ್ ತಕ್ಕೊಂಡು ಮುಂದೆ ಹೋದರೆ ಅಲ್ಲೆಲ್ಲ ಚಾಟ್ಸ್ ಇಟ್ಟಿದ್ರು. ನಾನು ಅಷ್ಟೋ ತನಕ ಅಲ್ಲಿ ನಿಂತಿದ್ದಕ್ಕೆ ನಾನು ಪಾಪ್ಕಾರ್ನ್ಗೆ ಒಂದು ಪಾಪ್ಕಾರ್ನ್ ಸಿಕ್ತು, ಗೋಲ್ಗಪ್ಪ ಅದು ಇತ್ತು. ಅದರಲ್ಲಂತೂ ನೀವು ನಾನು ವಿಡಿಯೋ ಮಾಡಿಲ್ಲ ಮರ್ತೋದೆ, ಬಟ್ ನೋಡಬೇಕಾಗಿತ್ತು. ನಾನು ತಿಂದಿದ್ದು ಒಂದು ಗೋಲ್ಗಪ್ಪಾಗೆ ಏನಿಲ್ಲ ಅಂದರೂ 5 ಮಿನಿಟ್ಸ್ ನಿಂತ್ಕೊಂಡಿದ್ದೀನಿ.
ಫೈನಲಿ ಪಾಪ್ಕಾರ್ನ್ ಸಿಕ್ತು. ಅಲ್ಲೆಲ್ಲ ಮಾತಾಡಿಸಿ ಊಟ ಮಾಡಿಕೊಂಡು ನಾವು ಸಿಂಪಲಾಗಿ ರೆಡಿಯಾಗಿ ಫುಲ್ ಟ್ಯಾನ್ ಪ್ರೂಫ್, ಏನು ಟ್ಯಾನ್ ಆಗಬಾರ್ದು ಅಂತ ಫುಲ್ ಕವರ್ ಮಾಡ್ಕೊಂಡು ಬಂದ್ವಿ. ಬರ್ತಾ ಬಿಡದಿರೋ ಇಡ್ಲಿ ತಿನ್ನೋಣ ಅಂತ ಅಂದ್ಕೊಂಡೆ, ಬಟ್ ರೂಟ್ ಚೇಂಜ್ ಮಾಡಿದ್ರಿಂದ ನಮಗೆ ಅಲ್ಲಿ ಇಡ್ಲಿ ಸಿಗಲಿಲ್ಲ, ತಿನ್ನಲಿಲ್ಲ. ಹಾಗೆ ಕೆಂಗೇರಿ ತನಕ ಬಂದ್ಬಿಟ್ವಿ. ಆನ್ the way ಬರ್ತಾ ಹೋಗ್ಬೇಕಾದ್ರೆ ಬಿಸಿಲಿತ್ತು, ಬರ್ತಾ ಮೋಡ ಆಗಿತ್ತು, ಹಾಗಾಗಿ ರೇನ್ಬೋ ಬಂದಿದೆ. ಅಲ್ಲೆಲ್ಲ ಓಡಾಡಿಕೊಂಡು ಸುತ್ತಾಡಿಕೊಂಡು ಮನೆಗೆ ಬಂದು ಸ್ವಲ್ಪ ಕಾಫಿ ಕುಡಿದು ತಲೆ ಕೆಟ್ಟೋಗಿತ್ತು. ಹೇರ್ ಸ್ಟೈಲೆಲ್ಲ ಚೇಂಜ್ ಮಾಡಿ ನಾವು ರೆಸ್ಟ್ ಮಾಡೋಣ ಅಂತ ಆರಾಮಾಗಿ ಕೂತ್ಕೊಂಡೆ. I hope ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೀಗೆ ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my YouTube channel. ನಿಮ್ಮ ಅಮೃತನ ಯಾವತ್ತೂ ಮರಿಬೇಡಿ, ನಾನು ನಿಮ್ಮನ್ನ ಯಾವತ್ತೂ ಮರೆಯಲ್ಲ. Bye bye, meet you all in next vlog. Tata.